ಓಹೋ ಹೋ ಹೋ ಹೋ, ಮಾಡಿ ಬಾರಾ. ಅರೆ, ಈ ನಮೂನಿ ಮಳೆ ಹೋಯ್ತಾ ಇದ್ರು ಆದ್ರೂ ನಿನ್ ಮೈ ಒಡ್ಡಿಯಾಗಿಲ್ಲ. ಇದು ಯಾವ್ದ ರೇನ್ ಕೋಟು? ಮಸ್ತಿದ್ದು.
ಆ ಅಮ್ಮಮ್ಮ, ಯಾರು ಏನ್ ಕೋಟ್ ಹಾಕೊಂಡ್ರು ಮೈ ಪೂರ್ಣ ಒದ್ಯಪ್ಪ ದಪ್ಪಡೆಯ. ಮೈ ಒದ್ದೆ ಆಗದ ಹೋದಂಗ್ ನೋಡ್ಕೆಂಬ್ಲೆ ತಲೆ ಬೇಕು ತಲೆ. ನಾನು ಎಂತ ಮಾಡ್ತಿ ಗೊತ್ತಿದ್ದ? ಎಲ್ಲರೂ ಹೋಗ್ಬಿಟ್ಟಿದ್ರೆ, ಮಳೆ ಹೋಯ್ತಾ ಇದ್ರೆ ಅಂಗಿ ಚಡ್ಡಿ ಎಲ್ಲ ಬಿಚ್ಚಿ ಪ್ಲಾಸ್ಟಿಕ್ ಕೊಟ್ಟೆಗಳು ಹಾಕಿ ಮೋಟರ್ ಸೈಕಲ್ ಬಾಕ್ಸ್ ಒಳಗೆ ಹಾಕಿ ಬಿಡ್ತಿ, ಹಂಗೆ ರೇನ್ ಕೋಟ್ ಹಾಕಿ ಬಿಡ್ತಿ. ಆವಾಗ ಏನ್ ಕಾಣ್ತಿದ್ಯಲ್ಲ ಒಳಗೆ ಎಂತ ಇದ್ದು ಹೇಳಿ? ಸೀದಾ ಹೊಡ್ಕ ಬತ್ತಿ ಎಲ್ಲಿ ಹೋಗೋವಲ್ಲಿ ಹೋಗ್ ಕೂಡ್ಲೆಯ ರೇನ್ ಕೋಟ್ ಬಿಚ್ಚಿಕ್ಕೆ ಬಾಕ್ಸ್ ಅಲ್ಲಿ ಅಂಗಿ ಚಡ್ಡಿ ಹಾಕೊಂಡು ಕೈ ಪೈ ಎಲ್ಲ ಹಿಂಗ್ ಒರ್ಸ್ಕೊಂಡು ಹೊಂಟ್ಬಿಟ್ರದು. ಒಂದು ಚೂರಾರು ಒದ್ದೆ ಇದೆ ನೋಡೆ. ತಲೆ ಬೇಕು.
ಹಾ, ಥು, ಮರ್ಯಾದೆ ಎಟ್ಟ ಮಾಡಿ. ಥು.
ನಿನ್ಗಿದು ಬೇಕಿತ್ತ ಮಗನೇ.